ಚಿಕ್ಕಬಳ್ಳಾಪುರ ಉತ್ಸವಕ್ಕೆ ಯಾರ ಹತ್ರ ಎಷ್ಟು ವಸೂಲಿ ಆಯಿತು, ಶಿವೋತ್ಸವಕ್ಕೆ ಎಷ್ಟು ವಸೂಲಿ ಆಯಿತು, ಜಿಲ್ಲಾ ಪಂಚಾಯಿತಿ ತಾಲೂಕ್ ಪಂಚಾಯಿತಿ ಚುನಾವಣೆಗಳಿಗೆ ಯಾರ್ಯಾರಿಂದ ಎಲ್ಲೆಲ್ಲಿ ಯಾವ್ಯಾವ ಪೊಲೀಸ್ ಸ್ಟೇಷನ್ನಿಂದ ಎಲ್ಲೆಲ್ಲಿ ವಸೂಲಿ ಆಯಿತು, ಯಾವ್ಯಾವ ಗುತ್ತಿಗೆ ಕಾಮಗಾರಿಗಳಿಗೆ ಎಲ್ಲೆಲ್ಲಿ ವಸೂಲಿ ಆಯಿತು, ಬಹುಶಃ ಎಲ್ಲ ಮಾಹಿತಿ ಅವರಿಗೆ ಇದೆ. ಈ ಕಾಮಾಲಿ ರೋಗ ಬಂದವರಿಗೆ ಒಂದು ರೀತಿ ಇಡೀ ಪ್ರಪಂಚನೇ ಒಂದು ರೀತಿ ಏನೋ ಏನು ಬಣ್ಣ ಅದು, ಹಳದಿ ಬಣ್ಣ, ಎಲ್ಲೋ ಕಲರ್ ಹಳದಿ ಬಣ್ಣ ಇದ್ದಂಗೆ ಬಹುಶಃ ಆ ಭ್ರಮೆಯಲ್ಲಿ ಅವರು ಇದ್ದಾರೆ. ಬಹುಶಃ ನನಗೆ ಏನೋ ಅನಿಸುತ್ತೆ, ಸಂಸದರಾಗಿ ಅವರು ಆಯ್ಕೆ ಆಗಿರ್ತಕ್ಕಂಥದ್ದು ಅವರಿಗೆ ತೃಪ್ತಿ ತಂದಿಲ್ಲ. ಅವರಿಗೆ ಎಲ್ಲೋ ಒಂದು ಕಡೆ ಜಿಲ್ಲೆಯಲ್ಲಿ ನನ್ನ ಹಿಡಿತ ಹೋಯ್ತು, ನನಗೆ ಬರ್ತಾ ಇದ್ದಂಥ ವರಮಾನ ಹೊಟ್ಟೋಯ್ತು, ಇದು ಯಾಕೆ ಈ ರೀತಿ ಆಯಿತು ಅಂತಕ್ಕಂಥದ್ದು. ಯಾಕೆಂದರೆ ಯಾವುದು ಮುಚ್ಚಿಡ್ತಕ್ಕಂಥ ಪರಿಸ್ಥಿತಿ ಇಲ್ಲಿಲ್ಲ. ನನ್ನ ಕಾರ್ಯವೈಖರಿ 1 ವರ್ಷ 8 ತಿಂಗಳಕ್ಕಿಂತ ಮೇಲೆ ನನ್ನ ಕಾರ್ಯವೈಖರಿ ತಾವು ಹತ್ತಿರದಿಂದ ಗಮನಿಸಿದ್ದೀರ. ಎಲ್ಲಿ ಯಾವ ರೀತಿ ನಾನು ನಡ್ಕೊಂಡಿದ್ದೇನೆ, ಯಾವ ರೀತಿ ನಡೆಯಿದೆ, ಆ ರೀತಿ ಸಂಸ್ಕೃತಿ ಆ ಥರ ಇದರಲ್ಲಿ ನಾನು ಪಾಲ್ಗೊಂಡಿದ್ದೀನ ಅಂತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದರಿಂದ ಅವರಿಗೆ ಇಲ್ಲ ಮಾನಸಿಕವಾಗಿ ಅಸ್ವಸ್ಥರಾಗಿರಬೇಕು, ಇಲ್ಲ ದಿಲ್ಲಿಯಲ್ಲಿ ಅವರ ನಿರೀಕ್ಷೆ ಮಟ್ಟಕ್ಕೆ ಅವರಿಗೆ ಅಲ್ಲಿ ಕೊರೋನಾ ಸಂದರ್ಭದಲ್ಲಿ ಏನು ಸಂಪಾದನೆ ಇತ್ತು, ಕೊರೋನಾ ಸಂದರ್ಭದಲ್ಲಿ ಸತ್ತಂಥ ಜನರ ಪ್ರಾಣಗಳ ಮೇಲೆ ಹಣ ಲೂಟಿ ಮಾಡಿದಂಥ ಕೆಲಸವನ್ನು ಮಾಡಿದರು. ಬಹುಶಃ ಆ ರೀತಿ ಈಗ ಅವರಿಗೆ ಅನುಕೂಲ ಆಗದೇ ಇರೋದ್ರಿಂದ ಬಹುಶಃ ಅದಕ್ಕೆ ಭಾಳ ನೋವಾಗಿ ಎಲ್ಲರೂ ನನ್ನ ಹಾಗೆ ಇರ್ತಾರೆ, ನನ್ನ ಏನು ಕನ್ನಡಿಯಲ್ಲಿ ನೋಡಿದಾಗ ನನ್ನ ಪ್ರತಿಬಿಂಬನೇ ಎಲ್ಲರೂ ಅಂತಕ್ಕಂಥ ಭಾವನೆಯಲ್ಲಿ ಅವರು ಇದ್ದಾರೆ ಅಂತ ಕಾಣ್ತದೆ. ಬಹುಶಃ ನಮಗೂ ಅವ್ರಿಗೂ ಭಾಳಷ್ಟು ಅಜಗಜಾಂತರ ಇದೆ. ನಮ್ಮ ಇಲಾಖೆ ಬಗ್ಗೆನೂ ಅವ್ರು ಮಾತಾಡಿರ್ತಕ್ಕಂಥದ್ದಿದೆ. ನರ್ಸಿಂಗ್ ಟ್ರಾನ್ಸ್ಫರಲ್ಲಿರ್ಬೋದು, ಇಲ್ಲ ಸ್ಪೆಷಲ್ ರಿಕ್ರೂಟ್ಮೆಂಟು ಡೆಂಟಲ್ ಡಾಕ್ಟರ್ಸ್ನ ರಿಕ್ರೂಟ್ಮೆಂಟ್ ಮಾಡಿದಾಗ ಎಷ್ಟು ನಿಗದಿ ಮಾಡಿದರು, ಒಂದೊಂದು ವೈದ್ಯಕೀಯ ಆಸ್ಪತ್ರೆಗೆ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಪಾಯಿಂಟ್ಮೆಂಟಲ್ಲಿ ಎಷ್ಟು ವರ್ಷದ ಸಂಬಳ ನೀವು ನೇರವಾಗಿ ಕೇಳಿ ಈಸ್ಕೊಂಡ್ರಿ, ಈ ರೀತಿ ಏನಾದರೂ ಉದಾಹರಣೆಗಳು ನಮ್ಮ ಇಲಾಖೆಯಲ್ಲಿದ್ದರೆ ದಯವಿಟ್ಟು ತನ್ನಿ, ನನ್ನ ಮುಂದೆ ತನ್ನಿ. ನನ್ನ ಹಂತದಲ್ಲೇ ಯಾವುದೇ ರೀತಿ ನಾನು ಆತ್ಮಸಾಕ್ಷಿಗೆ ಅನುಗುಣವಾಗಿ ಹೇಳ್ತೀನಿ, ಎಲ್ಲಿ ಬೇಕಾದ್ರೂ ಬಂದು ನಿಂತು ಹೇಳಲಿಕ್ಕೆ ಇದ್ದೀನಿ. ನಾವು ಆ ರೀತಿ ಸಂಸ್ಕೃತಿ ಇರಲ್ಲ. ನಮ್ಮ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಸಂಬಂಧಪಟ್ಟಂಥ ಕಾಲೇಜುಗಳವ್ರು ಕೇಳಬೇಕು. ಆ ರೀತಿ ಏನಾದರೂ ಇದ್ದರೆ ಖಂಡಿತ ಮುಚ್ಚಿಡುವಂಥದ್ದಕ್ಕೆ ಅವಕಾಶ ಇರಲಿಲ್ಲ. ಯಾರೂ ಆ ರೀತಿ ಮುಚ್ಚಿಡ್ತಕ್ಕಂಥದ್ದಕ್ಕೆ ಸಾಧ್ಯ ಇಲ್ಲ. ಬಹುಶಃ ಅವರಿಗೆ ಬೇಜಾರಾಗಿರ್ಬೋದು, ಏನು ಇವರೇನು ಮಾಡ್ಕೊಳ್ತಾ ಇಲ್ವಲ್ಲ, ಏನಾದರೂ ಮಾಡಿಕೊಂಡು ನನಗೇನಾದರೂ ಕೊಡ್ಬೋದಿತ್ತಲ್ವ ಅಂತಕ್ಕಂಥ ಬಹುಶಃ ಏನೋ ಬೇಸರದಿಂದ ಆ ರೀತಿ ಹೇಳ್ಬೋದಾಗಿತ್ತು, ಆ ಥರ ಹೇಳ್ಬೋದು.
ಸರ್, ಕರ್ನಾಟಕ ವಿವಿಯಲ್ಲಿ ದೇಶದ್ರೋಹಿ ಪಠ್ಯ.
ಅದರಿಂದ ಅದರಿಂದ ನಾನು ಒಂದೊಂದು ಸಂದರ್ಭದಲ್ಲಿ ನನಗೆ ಕನಿಕರನೂ ಬರ್ತದೆ ಅವ್ರು ಕಂಡ್ರೆ, ಯಾಕೆ ಈ ರೀತಿ ಅಂತ. ಇನ್ನು ಅಭಿವೃದ್ಧಿ ವಿಚಾರದಲ್ಲಿ ಏನು ನಾನು ನಿರೀಕ್ಷೆ ಮಾಡಿದ ಕೆಲಸಗಳೆಲ್ಲ ಮಾಡಿಬಿಡ್ತಾ ಇದ್ದಾರಲ್ಲ. ಫ್ಲವರ್ ಮಾರ್ಕೆಟ್ದು 20 ಎಕರೆ ಕೊಡಿಸ್ಬಿಟ್ರು, ಈಗ ಅದಕ್ಕೆ 100 ಕೋಟಿದು ಯೋಜನೆ ತಯಾರು ಮಾಡಿದ್ದಾರೆ. ಈಗ ಸದ್ಯದಲ್ಲಿ ಅದನ್ನು ಮಂಜೂರಾತಿ ಮಾಡ್ಕೊಂಡ್ಬಿಟ್ರೆ ನನಗೆ ಮರ್ಯಾದೆ ಏನು ಪ್ರಶ್ನೆ, ಇವೆಲ್ಲ ಅವರಿಗೆ ಕಾಡ್ತಾ ಇದೆ. ಅದರಿಂದ ಆ ನೋವೆಲ್ಲ ಇಟ್ಕೊಂಡು ಈ ರೀತಿ ಹೇಳಿದ್ದಾರೆ. ನನಗೆ ನಿಜವಾಗ್ಲೂ ಅವ್ರು ಕಂಡ್ರೆ ಸ್ವಲ್ಪ ಎಲ್ಲೋ ಒಂದು ಕಡೆ ಕನಿಕರ ಮತ್ತು ಬೇಸರನೂ ಆಗ್ತಾಯಿದೆ. ಪಾಪ ಯಾಕಿಂಥ ಪರಿಸ್ಥಿತಿ ಬಂತು ಈ ರಾಜ್ಯದಲ್ಲಿ, ಭವಿಷ್ಯತ್ತಿನ ಮುಖ್ಯಮಂತ್ರಿ ಬೇರೆ ಬೇರೆ ಇನ್ನೂ ಬೇರೆ ಬೇರೆ ರೀತಿಯಾಗಿ ಎಲ್ಲ ಒಂದು ಇದನ್ನು ಅವರು ಕನಸುಗಳು ಮತ್ತು ಅವರು ವೇಗ ಇವೆಲ್ಲ ಸಂಸತ್ತಿನ ಸದಸ್ಯರಾಗಿದ್ದಾರಲ್ಲ ದಿಲ್ಲಿಯಲ್ಲಿ ಮತ್ತು ಅವರ ಜೊತೆಯಲ್ಲಿ ಇರ್ತಕ್ಕಂಥ ಸಂಸತ್ ಸಹಪಾಠಿಗಳು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ನಾವು ಗೊತ್ತು. ನಾನು ನಿನ್ನೆ ಹೋಗಿದ್ದೆ, ನಿನ್ನೆ ದಿಲ್ಲಿಯಲ್ಲಿ ಸಂಸತ್ ಭವನ ಇವೆಲ್ಲ ನೋಡಿಕೊಂಡು ಓಡಾಡ್ಕೊಂಡು ಬಂದೆ. ಎಲ್ಲಿ ಯಾವ ರೀತಿ ಅವ್ರ ಬಗ್ಗೆ ವಾತಾವರಣ ಇದೆ, ಅವ್ರ ಬಗ್ಗೆ ಮಾತಾಡ್ತಾರೆ ಅನ್ನೋದನ್ನು ಅವ್ರಿಗೆ ನನಗಿಂತ ಹೆಚ್ಚು ಚೆನ್ನಾಗಿ ಗೊತ್ತಿದೆ. ಹೇಳಿ.
ಸರ್.